ಕಾಶ್ಮೋರ ಅನ್ನುವಂಥದ್ದು ಒಂದು ತಂತ್ರ ಪದ್ಧತಿ. ಇದು ಮಾರಣ ಪ್ರಯೋಗದಲ್ಲಿ ಒಬ್ಬ ಮನುಷ್ಯನಿಗೆ ಮರಣ ಆಗಬೇಕು ಅನ್ನುವಂಥ ಪದ್ಧತಿಯಲ್ಲಿ ಆಗುವಂತಹ ಕ್ಷುದ್ರ ಪ್ರಯೋಗ. ಅಂದರೆ
ಏನೇನು ಸಿಂಪ್ಟಮ್ಸ್ ಇರುತ್ತೆ ಗುರು?
ಫಸ್ಟ್ ಆಫ್ ಆಲ್ ಈ ಪ್ರಯೋಗ ಮಾಡಬೇಕಂದ್ರೆ ಸತ್ತ ಹೆಣವನ್ನು ತೆಗಿಬೇಕು. ಫಸ್ಟ್ ದೇಹ ಒಣಗುತ್ತೆ, ಮುಖ ಕಪ್ಪಾಗುತ್ತೆ, ಕೇಶರಾಶಿಯೆಲ್ಲ ಉದುರುತ್ತೆ, ಅವನ ರಕ್ತಹೀನತೆ ಆಗುತ್ತೆ, ರಾತ್ರಿ ಹೊತ್ತು ಸರಿಯಾಗಿ ನಿದ್ರೆ ಬರಲ್ಲ ವ್ಯಕ್ತಿಗೆ, ಮರಣ ಸಂಕಟದಲ್ಲಿ ಕುಂತಿರ್ತಾನೆ ವ್ಯಕ್ತಿ. ಇಪ್ಪತ್ತೊಂದು ದಿನದಲ್ಲಿ ಇಪ್ಪತ್ತೊಂದು ರೀತಿಯಲ್ಲಿ ರೋಗ ರುಜಿನಗಳಿಂದ ಆ ವ್ಯಕ್ತಿ ಸಾಯ್ತಾನೆ.
Vahini TV ಎಲ್ಲ ವೀಕ್ಷಕರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಾವು ಈ ಒಂದು ಎಪಿಸೋಡಲ್ಲಿ ಕಾಶ್ಮೋರ ಪ್ರಯೋಗದ ಬಗ್ಗೆ ಮಾತಾಡ್ತಾ ಇದ್ವಿ. ಕಾಶ್ಮೋರ ಪ್ರಯೋಗ ಬಂದು ಮುಖ್ಯವಾಗಿ ಯಾವ ಪ್ರಯೋಗದ ಅಂಡರ್ ಬರುತ್ತೆ, ಮತ್ತೆ ಕಾಶ್ಮೋರ ಪ್ರಯೋಗ ಹೇಗೆ ಮಾಡ್ತಾರೆ, ಯಾಕೆ ಮಾಡ್ತಾರೆ, ಅದರ ಫಲಗಳೇನು, ಜೊತೆಗೇನೆ ಯಾರ ಮೇಲಾದರೂ ಒಂದು ಕಾಶ್ಮೋರ ಪ್ರಯೋಗ ಏನಾದರೂ ಈ ಥರ ಕ್ಷುದ್ರ ಪ್ರಯೋಗ ಏನಾದರೂ ಆಗಿದ್ರೆ ಅದರ ಉಚ್ಚಾಟನೆ ಹೇಗೆ ಅಂತ ನಮ್ಮ ಹತ್ರ ಇವತ್ತು ಮಾತಾಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ತಾಂತ್ರಿಕ ಮನೆತನದ ದೈವಜ್ಞ ತಾಂತ್ರಿಕ್ ಗಜೇಂದ್ರ ಜೋಶಿ ಅವರು. ಗುರುಗಳೇ ನಮಸ್ತೆ.
ನಮಸ್ಕಾರ
ನಮಸ್ತೆ ಗುರುಗಳೇ. ಇನ್ನು ಈ ಕಾಶ್ಮೋರ ಪ್ರಯೋಗದ ಬಗ್ಗೆ ನಾವು ಮಾತಾಡ್ತಿದ್ವಿ.
ಹ್ಮ್ ಹ್ಮ್
ಕಾಶ್ಮೋರ ಪ್ರಯೋಗ ಅಂದ್ರೆ ಏನು? ಫಸ್ಟ್ ಆಫ್ ಆಲ್ ಏನು ಕಾಶ್ಮೋರ ಅಂದ್ರೆ ಏನು?
ಕಾಶ್ಮೋರ ಅನ್ನುವಂಥದ್ದು ಒಂದು ತಂತ್ರ ಪದ್ಧತಿ. ಈ ಕಾಶ್ಮೋರ ಪ್ರಯೋಗ ಅನ್ನುವಂಥದ್ದೇ ಕ್ಷುದ್ರ ಪ್ರಯೋಗದಲ್ಲಿ ಮಹಾಶುದ್ರ ಪ್ರಯೋಗ ಇದು.
ಹ್ಮ್
ಆ್ಯಕ್ಚುಲಿ ಇದು ಬರುವಂಥದ್ದು ಮಾರಣ ಪ್ರಯೋಗದಲ್ಲಿ ಬರುತ್ತಿದೆ.
ಹ್ಮ್
ಸ್ತಂಭನ, ಮಾರಣ, ಉಚ್ಚಾಟನ, ವಶೀಕರಣ ಮತ್ತು ಆಕರ್ಷಣ, ಮೋಹನ ಇದರಲ್ಲಿ ಬರುವಂತಹ ಷಟ್ಕರ್ಮ ಪ್ರಯೋಗದಲ್ಲಿ ಇದು ಮಾರಣ ಪ್ರಯೋಗದಲ್ಲಿ ಒಬ್ಬ ಮನುಷ್ಯನಿಗೆ ಮರಣ ಆಗಬೇಕು ಅನ್ನುವಂಥ ಪದ್ಧತಿಯಲ್ಲಿ ಆಗುವಂತಹ ಕ್ಷುದ್ರ ಪ್ರಯೋಗ.
ಹ್ಮ್ ಹ್ಮ್
ಈ ಪೂಜಾ ಪ್ರಯೋಗ ಬಹಳ ಘೋರವಾಗಿರುತ್ತೆ, ಬೀಭತ್ಸವಾಗಿರುತ್ತೆ. ಅಂದರೆ ಬಹಳ ಬೀ ಅದು ನೋಡುವಂಥದ್ದೇ ಒಂಥರ ಕ್ಷುದ್ರ ಕ್ಷುದ್ರವಾಗಿರುವಂಥ ಲೆಕ್ಕಾಚಾರ.
ಹೆಂಗ್ ಹೆಂಗಿರತ್ತೆ ಗುರುಗಳ ಪ್ರಯೋಗ? ಎಲ್ಲಿ ಮಾಡ್ ಮಾಡ್ತಾರೆ ಅದನ್ನ, ಹೇಗ್ ಮಾಡ್ತಾರೆ?
ಇದು ಇಪ್ಪತ್ತೊಂದು ದಿನಗಳ ಕಾಲ ನಡೆಯುವಂಥ ಪ್ರಯೋಗ. ಒಬ್ಬ ಮನುಷ್ಯ ಪರ್ಟಿಕ್ಯುಲರ್ ಆಗಿ ಮರಣ ಆಗಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಮಾಡುವಂಥ ಪೂಜೆ ಇದು.
ಇಪ್ಪತ್ತೊಂದು ದಿನದಲ್ಲಿ ಹೇಗಿರತ್ತೆ ಪೂಜೆ ಅಂತ, ಏನೇನ್ ಮಾಡ್ತಾರೆ ಅಂತ?
ಅಂದರೆ ಇದಕ್ಕೆ ಕೆಲವೊಂದು ಬಲಿ ಪ್ರಯೋಗಗಳು ಆಯಿತು, ಕೆಲವೊಂದು ಶುದ್ರ ಪದ್ಧತಿಗಳು, ಕೆಲವೊಂದು ವಾಮವಿದ್ಯೆಯ ಮೂಲಕ, ಘೋರ ಮಂತ್ರಾಕ್ಷರಗಳ ಮೂಲಕ ಮತ್ತು ಕೆಲವೊಂದು ಪ್ರೇತಗಳ ಮೂಲಕ ಮಾಡುವಂಥ ಪ್ರಯೋಗ.
ಹ್ಮ್ ಹ್ಮ್
ಈ ಪ್ರಯೋಗ ಒಬ್ಬ ಮನುಷ್ಯ ಯಾರು ಶತ್ರು ಆಗಿರ್ತಾನಲ್ಲ, ಈ ಶತ್ರು ಆಗಿರುವಂಥ ವ್ಯಕ್ತಿಯನ್ನು ಸಂಹಾರ ಮಾಡೋದಕ್ಕೆ, ಅಂದರೆ ಸಂಪೂರ್ಣವಾಗಿ ಇದನ್ನು ನಾಶ ಮಾಡೋದಕ್ಕೆ, ಅವನ ನಾಶ ಮಾಡೋದಕ್ಕೆ ಮಾಡುವಂಥ ಪದ್ಧತಿಯನ್ನು ಕಾಶ್ಮೋರ ಪ್ರಯೋಗ ಅಂತ ಹೇಳ್ತೀವಿ ಇದನ್ನು.
ಹ್ಮ್ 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 ಓಕೆ.
ಕಾಶ್ಮೋರ ಪ್ರಯೋಗ ಅನ್ನುವಂಥದ್ದು ಎಲ್ಲರೂ ಯಾವ ಎಲ್ಲ ಮಾಂತ್ರಿಕರು ಮಾಡೋಕ್ಕಾಗಲ್ಲ. ಕೆಲವೇ ಕೆಲವು ಮಾಂತ್ರಿಕರು ಮಾತ್ರ, ಬಹಳ ಸಿದ್ಧಿರುವಂಥವ್ರು ಮಾತ್ರ, ಮೇಲ್ವರ್ಗದ ಮಾಂತ್ರಿಕರು ಮಾತ್ರ, ಅಘೋರಿಗಳು, ನಾಗಸಾಧುಗಳು ಮತ್ತು ಕೆಲವೊಂದು ಮಂತ್ರ ದೀಕ್ಷೆಯನ್ನು ತಗೊಂಡಿರುವಂಥವ್ರು, ತಂತ್ರ ವಿಧಾನದ ಕೆಲವೊಂದು ಮಂತ್ರ ದೀಕ್ಷೆಯನ್ನು ತಗೊಂಡಿರ್ತಾರೆ, ಅಂಥವ್ರು ಮೇಲ್ವರ್ಗದ ತಾಂತ್ರಿಕರು ಅಂತ ಹೇಳ್ತೀವಿ ಅದನ್ನು.
ಹ್ಮ್ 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 ಹ್ಮ್
ಅಂಥವ್ರ ಕಡೆಯಿಂದ ಈ ಪೂಜೆಯನ್ನು, ಈ ಅನುಷ್ಠಾನವನ್ನು, ಪೂಜೆ ಅನ್ನೋದಕ್ಕಿಂತ ಈ ಪ್ರಯೋಗವನ್ನು ಮಾಡ್ಬೋದು.
ಹ್ಮ್ ಹ್ಮ್. ಗುರುಗಳೇ, ಇನ್ನ ಇಪ್ಪತ್ತೊಂದು ದಿನದಲ್ಲಿ ಯಾವ ಯಾವ ತರದ ಬಲಿನ ಕೊಡ್ತಾರೆ ಮತ್ತೆ ಮುಖ್ಯ ಪದಾರ್ಥ ಏನು ಮತ್ತೆ ಕಾಶ್ಮೋರ ಅಂತ ಹೆಸರೇನಕ್ಕೆ ಬಂತಿದೆ?
ನೋಡಿ, ಇಪ್ಪತ್ತೊಂದು ದಿನಗಳ ಕಾಲ ನಡೆಯುವಂಥ ಪ್ರಯೋಗ.
ಹ್ಮ್
ಇದಕ್ಕೆ ಮೂಲ ವಸ್ತು ಅಂತ ಹೇಳಿದ್ರೆ ಬಲಿ. ಇದು ನಡೆಯುವಂಥದ್ದೇ ರುದ್ರಭೂಮಿ ಸ್ಮಶಾನದಲ್ಲಿ ನಡೆಯುವಂಥ ಪ್ರಯೋಗ. ಮತ್ತು ಇದಕ್ಕೆ ಅರವತ್ತೆಂಟು ಜಾತಿಯ ವನಸ್ಪತಿಗಳು ಬರ್ತದೆ.
ಹ್ಮ್
ಅರವತ್ತೆಂಟು ಜಾತಿಯ ವನಸ್ಪತಿಗಳನ್ನು ತಂದು ಗಿಡಮೂಲಿಕೆಗಳು, ವನಸ್ಪತಿಗಳು, ತಂತ್ರ ಗಿಡಮೂಲಿಕೆಗಳು, ಅದರಲ್ಲೂ ಕೂಡ ಭೂತಾಳಿ, ರಕ್ತಭೂತಾಳಿ, ಉರುಗಭೂತಾಳಿ, ನಾಗಭೂತಾಳಿ, ಇಂದ್ರಜಾಲ, ಮಹೇಂದ್ರಜಾಲ ಮತ್ತು ಕೆಲವೊಂದು ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಈ ರಕ್ತಚಂದನ, ಇಂತಿಂತಹ ವನಸ್ಪತಿಗಳು.
ಗಿಡಮೂಲಿಕೆಗಳು ಹ್ಮ್ ಹ್ಮ್
ಇದಕ್ಕೆ ಕೆಲವೊಂದು ಹುತ್ತದ ಮಣ್ಣು, ಆಯಿತಾ, ಕೆಲವೊಂದು ಜಾಗದ ಮಣ್ಣು, ಆಯಿತಾ, ಎಲ್ಲನೂ ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುವಂಥ ವಸ್ತು.
ಹ್ಮ್
ಅರವತ್ತೆಂಟು ಜಾತಿಯ ಗಿಡಮೂಲಿಕೆಗಳು ಮತ್ತು ಪಂಚಬಲಿ ಪ್ರಯೋಗ ಆಗುತ್ತೆ.
ಹ್ಮ್ ಹ್ಮ್
ಈ ಪ್ರಯೋಗಗಳೆಲ್ಲ ಆಗಿ ಬಲಿ ಪ್ರಯೋಗ ಅಂದರೆ ಕ್ಷುದ್ರ ನೀ ನೀಚ ಪ್ರಾಣಿಗಳನ್ನು, ಆಯಿತಾ, ದೈವಕ್ಕೆ, ಆ ಪ್ರೇತಕ್ಕೆ, ಪಂಚಪ್ರೇತಗಳಿಗೆ ನೈವೇದ್ಯ ಕೊಟ್ಟು ಯಾರನ್ನು ಸಂಹಾರ ಮಾಡಬೇಕು ಅಂಥೇಳಿ ಪೂರ್ಣವಾಗಿ ಉಚ್ಚಾಟನೆ ಮಾಡಿದಾಗ, ಪ್ರೇತ ಉಚ್ಚಾಟನೆಯನ್ನು ಮಾಡಿದಾಗ ಆ ಕೆಲಸ ಇಪ್ಪತ್ತೊಂದು ದಿನದಲ್ಲಿ ಇಪ್ಪತ್ತೊಂದು ರೀತಿಯಲ್ಲಿ ರೋಗ ರುಜಿನಗಳಿಂದ ಆ ವ್ಯಕ್ತಿ ಸಾಯ್ತಾನೆ.
ಹ್ಮ್
ಯಾತಕ್ಕೆ ಕಾಶ್ಮೋರ ಪ್ರಯೋಗ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಜನಕ್ಕೊಂದು ಜ್ಞಾನ ಬರಬೇಕು. ಇದು ಕೆಟ್ಟ ಉದ್ದೇಶಕ್ಕೋಸ್ಕರ ಹೇಳ್ತಿಲ್ಲ ನಾವು.
ಹ್ಮ್
ಈ ಹೇಳ್ತಿರುವಂಥ ಉದ್ದೇಶ ಹೇಗೆ ಅಂತ ಹೇಳಿದ್ರೆ, ಇಂಥ ಏನಾದರೂ ಇಂತಹ ಸಿಂಪ್ಟಮ್ಸ್ ತಮ್ಮಲ್ಲಿ ಏನಾದರೂ ಕಾಣ್ತಾ ಇದ್ದರೆ ಅಥವಾ ಏನಾದರೂ ತಮ್ಮಲ್ಲಿ ಏನಾದರೂ ಒಳಗಾಗಿದ್ದರೆ ನೋಡಿ.
ಹ್ಮ್ ಏನೇನು ಸಿಂಪ್ಟಮ್ಸ್ ಇರುತ್ತೆ ಗುರುಗಳೇ? ಇವಾಗ ಯಾರೋ ಒಬ್ಬರ ಮೇಲೆ ಕಾಶ್ಮೀರ ಪ್ರಯೋಗ ಮಾಡಿದ್ರೆ
ಈಗ ನೋಡಿ, ಒಂದು ಅಮಾವಾಸ್ಯೆಯಿಂದ ಮತ್ತೆ ಬರುವಂತಹ ಅಮಾವಾಸ್ಯೆ ಒಳಗಡೆ ಅಥವಾ ಈ ಇದಕ್ಕೆ ಕಾಲಾವಧಿನೇ ಇಪ್ಪತ್ತೊಂದು ದಿನಗಳ ಕಾಲ, ಅಥವಾ ಕೆಲವೊಂದು ನಿಧಾನಗತಿಯಲ್ಲಿ ಆಗ್ತಾ ಬರುತ್ತದೆ.
ಹ್ಮ್
ಅದು ಪ್ರಯೋಗ ಮಾಂತ್ರಿಕನ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತದೆ.
ಹ್ಮ್ ಹ್ಮ್
ಆ ವ್ಯಕ್ತಿಯ ಹಂತ ಹಂತವಾಗಿ ಹಂತ ಹಂತವಾಗಿ ಮೊದಲು ಬಹಳ ಚೆನ್ನಾಗಿರ್ತಾರೆ ವ್ಯಕ್ತಿ, ವೀಕ್ ಆಗ್ತಾನೆ, ಫಸ್ಟು ದೇಹ ಒಣಗುತ್ತೆ, ಮುಖ ಕಪ್ಪಾಗುತ್ತೆ, ಆಯಿತಾ, ಅವನ ಕೇಶರಾಶಿ ಎಲ್ಲ ಉದುರುತ್ತೆ, ಮತ್ತು ಅವನ ರಕ್ತಹೀನತೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಬರೀ ಹಾಸ್ಪಿಟ್ಲು ಮನೆ ಹಾಸ್ಪಿಟ್ಲು ಮನೆ ತಿರುಗ್ತಾನೆ, ರಾತ್ರಿ ಹೊತ್ತು ಸರಿಯಾಗಿ ನಿದ್ರೆ ಬರಲ್ಲ ವ್ಯಕ್ತಿಗೆ, ಯಾವಾಗಲೂ ಕೂಡ ಬೆನ್ನು ನೋವು, ಸಂಕಟ, ಮರಣ ಸಂಕಟದಲ್ಲಿ ಕುಂತಿರ್ತಾನೆ ವ್ಯಕ್ತಿ.
ಹ್ಮ್
ಇಂತಿಂತಹ ಸಮಸ್ಯೆಗಳ, ಮನೆಯಲ್ಲಿ ಶಾಂತಿಯ ವಾತಾವರಣ ಇರಲ್ಲ, ಅವರಿಗೆ ದೇವರು ಪೂಜೆ ಮಾಡೋದಕ್ಕೆ ಮನಸ್ಸು ಬರಲ್ಲ, ಮನೆ ಪೂರ್ಣವಾಗಿ ರಾಹು ಕಡೆ ತುಂಬಿರುತ್ತೆ, ನೆಮ್ಮದಿ ಇರಲ್ಲ.
ಓಕೆ ಹ್ಮ್
ಒಂಥರ ಅವ್ರಿಗೆ ಯಾವುದರಲ್ಲೂ ಕೂಡ ಅಂದರೆ ಮಹಾಕೋಪಿಷ್ಠ ಆಗಿರ್ತಾರೆ, ಯಾವಾಗಲೂ ಸಿಟ್ಟು ಕೋಪಗಳು ಜಾಸ್ತಿ ಆಗ್ತಾ ಇರುತ್ತೆ, ಆಯಿತಾ, ಮತ್ತು ಯಾರ ಮಾತು ಕೇಳೋದಿಲ್ಲ, ಯಾವಾಗಲೂ ಕೂಡ ಗಾಢ ನಿದ್ರೆಯಲ್ಲಿರ್ತಾರೆ.
ಹ್ಮ್ ಹ್ಮ್
ಇಂತಹದ್ದೆಲ್ಲನೂ ಕೂಡ ಈ ಕಾಶ್ಮೀರದ ಸಿಂಪ್ಟಮ್ಸ್ ಆಗಿರುತ್ತೆ.
ಹ್ಮ್
ಇದಕ್ಕೆ ಬಹಳ ಶುದ್ರ ಪ್ರಯೋಗಗಳು ಇದೆಲ್ಲ.
ಹ್ಮ್
ಇದೆಲ್ಲ ಮಾಡಬೇಕು ಅಂದರೆ ಅಷ್ಟೇ ಡೆಡಿಕೇಶನು, ಅಷ್ಟೇ ಕಟ್ಟುನಿಟ್ಟಾದಂಥ ನಿಯಮಗಳು, ಆ ಜಾಗ, ಮಾಡಿಸುವಂಥ ವ್ಯಕ್ತಿ ಸ್ಟ್ರಾಂಗ್ ಆಗಿರಬೇಕು.
ನಿಯಮಗಳಿರ್ಬೇಕಾಗತ್ತೆ. ಹ್ಮ್. ಇಷ್ಟು ಗುರುಗಳೀಗ ಇದರಲ್ಲಿ ಮನುಷ್ಯನ ರಕ್ತನ ಏನಾದ್ರು ಬಳಸ್ತಾರ?
ಹಂಡ್ರೆಡ್ ಪರ್ಸೆಂಟ್ ಬಳಸ್ತಾರೆ.
ಹೇಗೆ ಅಂತ, ಹೇಗೆ ಮತ್ತೆ
ಈಗ ಫಸ್ಟ್ ಆಫ್ ಆಲ್ ಈ ಪ್ರಯೋಗ ಮಾಡಬೇಕಂದ್ರೆ ಸತ್ತ ಹೆಣವನ್ನು ತೆಗಿಬೇಕು ರುದ್ರಭೂಮಿಯಲ್ಲಿ. ಶವ ಸಾಧನೆಯನ್ನು ಮಾಡಿ ಆ ಸಾಧನೆಗೆ ಶವಕ್ಕೆ ಯಾವ ಮಾಂತ್ರಿಕ ಆಗಿರಬಹುದು ಅಥವಾ ಮಾಡಿಸುವಂಥ ವ್ಯಕ್ತಿ ಆಗಿರಬಹುದು, ಮತ್ತು ಪ್ರತಿದಿನವೂ ಕೂಡ ಆ ವ್ಯಕ್ತಿಗೆ ಆ ಶವಕ್ಕೆ ರಕ್ತದರ್ಪಣೆ ಆಗಬೇಕು. ಅಷ್ಟು ಶುದ್ಧವಾಗಿರುತ್ತೆ ಪ್ರಯೋಗಗಳೆಲ್ಲ. ಅದಕ್ಕೆ ನೀಚ ಪ್ರಯೋಗ ಅನ್ನುವಂಥದ್ದು ಕಾಶ್ಮೋರ ಪ್ರಯೋಗವನ್ನು. ಮತ್ತು ಬಹಳ ಮುಖ್ಯವಾಗಿ ಮಾಡಿಸುವಂತಹ ವ್ಯಕ್ತಿಯ ಕೆಲವೊಂದು ವನಸ್ ವಸ್ತುಗಳು ಬರುತ್ತೆ. ಆ ವಸ್ತುಗಳು ತೊಗೊಂಡು ಮಾಡಬೇಕಾಗುತ್ತೆ ಇದೆಲ್ಲ.
ಏನೇನು
ಈಗ ಕಾಲ್ಧೂಳು, ಬಟ್ಟೆ, ಕೂದಲು, ವೀರ್ಯ, ಮತ್ತು ಹೊಕ್ಕಳಲ್ಲಿರುವಂತಹ ಕೆಲವೊಂದು ಗಲೀಜು, ಅಂದರೆ ಒಂದು ಹೇಳಬಾರದು ಅಂಥದ್ದು, ಮತ್ತು ಇಂತಿಂಥ ಕೆಲವೊಂದು ಅವರ ರಕ್ತ ಆಗಿರಬಹುದು, ಇಂತಿಂಥ ವಸ್ತುಗಳನ್ನು ತಗೊಂಡು ಪ್ರಯೋಗವನ್ನು ಮಾಡ್ತಾರೆ.
ಗುರುಗಳೀಗ ಯಾರೋ ಇವಾಗ ಕಾಶ್ಮೋರ ಪ್ರಯೋಗ ಮಾಡಿಸ್ತಾರೆ ಇನ್ಯಾರ ಮೇಲೋ, ಅದರ ಉಚ್ಚಾಟನೆ ಹೇಗೆ, ಪರಿಹಾರ ಹೇಗೆ, ವಿಧಾನ ಹೇಗೆ?
ಇದಕ್ಕೆ ಉಚ್ಚಾಟನ ಪ್ರಯೋಗ ಪದ್ಧತಿ ಇದೆ, ಇದಕ್ಕೆ ಪರಿಹಾರ ಕ್ರಮ ಇದೆ. ಆದರೆ ಇದನ್ನೆಲ್ಲ ಮನೆಯಲ್ಲಿ ಮಾಡುವಂಥದ್ದಲ್ಲ, ಮುಳ್ಳು ಮುಳ್ಳಿಂದಲೇ ತೆಗಿಬೇಕು ಇದನ್ನ. ಆಯ್ತಾ? ಮನೆಯಲ್ಲಿ ಅನುಷ್ಠಾನ ಮಾಡುವಂಥದ್ದು, ನಿಯಮ ಮಾಡುವಂಥದ್ದಲ್ಲ. ಯಾಕಂದ್ರೆ ಬಹಳ ಶುದ್ರ ಪದ್ಧತಿಯಲ್ಲಿ ಶುದ್ರ ಪ್ರಯೋಗ ಇವೆಲ್ಲ. ಈ ಪ್ರಯೋಗ ಮಾಡಬೇಕು ಅಂತ ಹೇಳಿದ್ರೆ, ಇದನ್ನು ತೆಗಿಬೇಕು ಅಂತ ಹೇಳಿದ್ರೆ ಕೆಲವೊಂದು ದಿನಗಳು ಬೇಕಾಗುತ್ತೆ. ಆಯ್ತಾ? ಆ ವ್ಯಕ್ತಿಯನ್ನ ಮಂಡಲದಲ್ಲಿ ಅಥವಾ ಕೆಲವೊಂದು ವಿಧಿವಿಧಾನಗಳಿಂದ ಮೂಲಕ ನಾವು ಪೂಜೆಗಳನ್ನು ಮಾಡಿ ಕೆಲವೊಂದು ಪರಿಹಾರಗಳನ್ನು ಕೊಟ್ಟು ಆಗ ಅವನಿಗೆ ಉಚ್ಚಾಟನ ಪ್ರಯೋಗ, ಪ್ರೇತ ಉಚ್ಚಾಟನ ಪ್ರಯೋಗ, ಇದೆಲ್ಲನೂ ಪ್ರಯೋಗಗಳೆಲ್ಲ ಮಾಡಿ ಆಯ್ತಾ ಆ ವ್ಯಕ್ತಿ ಸಂಪೂರ್ಣವಾಗಿ ಅದರಿಂದ ತೆಗೆಯಬೇಕು. ಅದನ್ನು ತೆಗೆದು ಒಂದು ಗೊಂಬೆಯ ಆಕಾರಕ್ಕೋ ಅಥವಾ ಯಾವುದಾದ್ರೂ ಒಂದು ಬೇರೆ ವಿಚಾರದ ಆಕಾರಕ್ಕೋ ವಸ್ತುವಿನ ಆಕಾರಕ್ಕೋ ಅದನ್ನು ನಾವು ಅಲ್ಲಿ ಇದು ಮಾಡಿದಾಗ ಅದು ಉಚ್ಚಾಟನ ಪದ್ಧತಿಯಲ್ಲಿ ಮೋಕ್ಷ ಆಗುತ್ತೆ.
ಎಷ್ಟು ದಿನ ಬೇಕಾಗ್ಬೋದು? ಇವಾಗ ಯಾರ ಮೇಲೋ ಕಾಶ್ಮೀರ ಪ್ರಯೋಗ ಆಗಿದೆ, ನಿಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡ್ಕೊಂಬಂದ್ರೆ ಎಷ್ಟು ದಿನ ಆಗ್ಬೋದು ಅದ್ರ ಉಚ್ಚಾಟನೆಗೆ?
ಐದು ದಿನ ಆಗುತ್ತೆ, ಅಥವಾ ಒಂದೊಂದು ಒಂದು ಅಮಾವಾಸ್ಯೆವರೆಗೂ ಆಗುತ್ತೆ, ಹದಿನೈದು ದಿನ ಆಗುತ್ತೆ. ಅದು ಡಿಪೆಂಡ್ಸ್ ಆನ್ ಸಮಸ್ಯೆ ಮೇಲೆ, ಯಾವ ಹಂತದಲ್ಲಿದೆ ನೋಡಿದಾಗ ಗೊತ್ತಾಗುತ್ತೆ ನಿಮಗೆ.
ಗುರುಗಳೀಗ ಈ ಕಾಶ್ಮೋರ ಪ್ರಯೋಗ ಆದವರು ಅಥವಾ ಇದೇ ಥರ ರಿಲೇಟೆಡ್ ಸಮಸ್ಯೆ ಇದ್ದವರು ನಿಮ್ಮನ್ನ ಸಂಪರ್ಕಿಸೋದು ಹೇಗೆ?
ಮೊದಲು ಫಸ್ಟ್ ಆಫ್ ಆಲ್ ಇಂತಹ ಸಿಂಪ್ಟಮ್ಸ್ ಇದ್ದಾಗ ಫೋನ್ ಮಾಡಬಹುದು, ಈ ಥರ ವಿಚಾರ ಆಗ್ತಾ ಇದೆ ಅನ್ನುವಂಥ ವಿಚಾರಗಳನ್ನ ತಿಳ್ಕೊಬೋದು. ಮೊದಲು ಏನಾಗಿದೆ ಸಮಸ್ಯೆ ನೀಟಾಗಿ ತಿಳ್ಕೊಬೇಕಾಗುತ್ತೆ. ಮೊದಲು ಪ್ರಶ್ನೆ ಮೂಲಕವಾಗಿ ಮತ್ತು ಪೂರ್ಣವಾಗಿ ಎಲ್ಲ ಲೆಕ್ಕಾಚಾರದಲ್ಲಿ ನಾವು ನೋಡಿ ಅಷ್ಟಮಂಗಳ ಹಾಕ್ತೀವಿ, ಮಂಡಲ ಪೂಜೆ ಹಾಕ್ತೀವಿ. ಈ ಪ್ರಯೋಗ ಏನಾದರೂ ಒಳಗಾಗಿದ್ದಾಗ ಮಾತ್ರ ಇದನ್ನು ಉಚ್ಚಾಟನ ಪೂಜೆಯ ಮೂಲಕ ಮಾಡಬಹುದು. ನೋಡಿ, ಇನ್ನೊಂದು ಬಹಳ ಮುಖ್ಯವಾಗಿ ಈ ಕಾಶ್ಮೋರ ಪ್ರಯೋಗ ಮಾಡುವಂಥ ವ್ಯಕ್ತಿ ಒಂದು ಕ್ಷಣ ಮೈ ಮರೆತರೂ ಕೂಡ ಮಾಡುವಂಥ ಮಾಂತ್ರಿಕ ಸಾಯ್ತಾನೆ.
ಮಾಡಿಸ್ಬೇಕಾದ್ರೆ ಹ್ಮ್
ಮಾಡಿಸ್ಬೇಕಾದ್ರೆ ಅಷ್ಟು ಘನಘೋರವಾಗಿರುವಂಥ ಪ್ರಯೋಗ ಇದೆಲ್ಲ, ಬಹಳ ಶೂದ್ರ ಪ್ರಯೋಗ.
ಓಕೆ, ಹ್ಮ್
ದಯವಿಟ್ಟು ಬಹಳ ಕೇರ್ ಆಗಿರಿ, ಇದ್ರ ಬಗ್ಗೆ ತಿಳ್ಕೊಳ್ಳಿ, ಜಾಗೃತಿ ಇರಲಿ ಅಂತ ಅಷ್ಟೇ ಇದ್ರ ಬಗ್ಗೆ.
ಆಮೇಲೆ ಮಾಡಿ. ಗುರುಗಳೇ, ಇವತ್ತು ಒಂದು ತುಂಬ ಒಂದು ಘೋರಾತಿ ಘೋರ ಟಾಪಿಕ್ ಬಗ್ಗೆ ಇವತ್ತು ನಾವು ಮಾತಾಡಿದ್ದೀವಿ.
ಹ್ಞೂ
ಮುಂದಿನ ವಿಡಿಯೋಲಿ ನಾವು ಇದರಷ್ಟೇ ಇಂಟ್ರೆಸ್ಟಿಂಗ್ ಆಗಿರೋ ಇನ್ನೊಂದು ಟಾಪಿಕ್ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ ಗುರುಗಳೇ.
ಹ್ಞೂ
ಸೊ ಇವತ್ತು ಇಷ್ಟೆಲ್ಲ ವಿಚಾರಗಳನ್ನ ನಮಗೆ ತಿಳಿಸ್ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ನಮಸ್ಕಾರ.